ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆ ಇದ್ದು, ಅಂಬೇಡ್ಕರ್ ಅವರ ಇಂದು ಪರಿನಿರ್ವಾಣವಿದ್ದು, ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಡಿ.ಎಸ್. ಸುರೇಶ್ರವರು ಮಾಲಾರ್ಪಣೆ ಮಾಡಿ ನಂತರ ಮಾತನಾಡಿದರು. ಹಾಗೂ ಪುರಸಭೆ ಸದಸ್ಯರಾದ ಭೋಜರಾಜ್ ಹಾಗೂ Chikkamagaluru Narendra, Baggavalli Basavaraj, B T. Mantesh, T S. Basavaraj, B. Lokeshappa, Kudlur Kumar, Bettadahalli Nagaraj, Naveen, Suresh Naik, Nandish, Nandipura Manju, Vasanthkumar, Kudlur Krishnamurthy, Jagadish, Shivaram, Nerlikere Manju, Rangenahalli Revanna, Benenahalli Ramu, Dhananjaya, Renukappa, Somu ಹಾಗೂ ಅನೇಕ ಮುಖಂಡರು ಭಾಗವಹಿಸಿದ್ದರು. ವರದಿ Karkuchi Krishnamurthy, SP7 news channel, Tarikere.
ಸಮಾನತೆ, ಸಾಮರಸ್ಯ, ಸಾಮಾಜಿಕ ನ್ಯಾಯ, ಈ ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆಯಿಂದ ಬದುಕುವಂತಹ ಸಂವಿಧಾನವನ್ನು ಕೊಟ್ಟಂಥ ಹೆಮ್ಮೆಯ ಈ ದೇಶದ ಹೆಮ್ಮೆಯ ಪುತ್ರ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರು ಅವರ ಪರಿನಿರ್ವಾಣದ ದಿನದ ಅಂಗವಾಗಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಶತ ಶತ ನಮನಗಳನ್ನು ಸಲ್ಲಿಸ್ತಾ, ಇವತ್ತು ಭಾರತೀಯ ಜನತಾ ಪಾರ್ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಮೋರ್ಚಾದ ನಮ್ಮೆಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳು ಇವತ್ತು ಅವರಿಗೆ ನಮನಗಳನ್ನು ಸಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಯೋಚಿಸಿರ್ತಕ್ಕಂಥದ್ದು ಒಂದು ಒಳ್ಳೆಯ ಸತ್ಸಂಪ್ರದಾಯ ಅಂತೇಳಿ ನಾನು ಭಾವಿಸ್ತೇನೆ. ಈಗಾಗಲೇ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಡಾಕ್ಟರ್ ನರೇಂದ್ರ ಜಿ ಅವರು ವಿಸ್ತೃತವಾಗಿ ಅಂಬೇಡ್ಕರ್ ಜೀವನ ಚರಿತ್ರೆಯನ್ನು ತೆರೆದಿಟ್ಟಿದ್ದಾರೆ. ಮತ್ತು ಅವರು ಕಾಂಗ್ರೆಸ್ ಅಂಬೇಡ್ಕರಿಗೆ ಮಾಡಿದಂಥ ಮೋಸಗಳು, BJP ಅಂಬೇಡ್ಕರ್ಗೆ ಕೊಟ್ಟಂತಹ ನ್ಯಾಯಗಳು, ಇವತ್ತೇನು ಪಂಚತೀರ್ಥದ ವಿಚಾರಗಳಿರ್ಬೋದು, ಎಲ್ಲ ನಮ್ಮ ದಲಿತ ಬಂಧುಗಳು ಅಧ್ಯಯನ ಮಾಡಿರಿ, ವಸ್ತುಸ್ಥಿತಿಯನ್ನು ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಇವತ್ತು ಪ್ರತಿಯೊಬ್ಬ ಭಾರತೀಯ ಇವತ್ತು ಹೆಮ್ಮೆಯಿಂದ ತಲೆ ಎತ್ತಿ ನಿಂತ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖ ಕಾರಣ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್.
ಬಸವರಾಜ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ BJP ಕಾರ್ಯಕರ್ತರೇ, ದಲಿತ ನಾಯಕರೇ, ಪ್ರಮುಖರೇ, ಮಾಧ್ಯಮ ಮಿತ್ರರೇ, ಈ ಸಂದರ್ಭವನ್ನು ನಾವು ಪ್ರತಿ ವರ್ಷ ಆಚರಿಸ್ಕೊಂಡು ಬರ್ತೀವಿ. ಆದರೆ ಈ ಬಾರಿ ಇದಕ್ಕೊಂದು ವಿಶೇಷವಾಗಿರ್ತಕ್ಕಂಥ ಅರ್ಥವನ್ನು ನಾವು ಕಲ್ಪಿಸ್ಕೊಳ್ಬೋದು. ಯಾಕಂದರೆ ಮೊನ್ನೆ ಮೊನ್ನೆ ನವೆಂಬರ್ 26ನೇ ತಾರೀಕಿಗೆ ಬಾಬಾ ಸಾಹೇಬರು ರಚಿಸಿರ್ತಕ್ಕಂಥ ಸಂವಿಧಾನ ಏನಿತ್ತು ಅದನ್ನು ಈ ದೇಶಕ್ಕೆ ಸಮರ್ಪಣೆ ಮಾಡಿ 75 ವರ್ಷಗಳಾಗತ್ತೆ.
ಆದರೆ ಅಲ್ಲಿಂದ ಇಲ್ಲಿ ತನಕ ಬಾಬಾ ಸಾಹೇಬರು ಸಂವಿಧಾನವನ್ನು ರಚನೆ ಮಾಡೋದಕ್ಕಿಂತ ಮುಂಚಿನ ಬದುಕು ಹೇಗೆ, ಒಬ್ಬ ದಲಿತನಾಗಿ ಸಮಾಜದಲ್ಲಿ ಎಷ್ಟೆಲ್ಲ ಅವಮಾನಗಳನ್ನು, ಕಷ್ಟಗಳನ್ನು ಎದುರಿಸಿ, ಅದನ್ನು ಮೀರಿ ತನ್ನ ಪ್ರಕಾಂಡವಾಗಿರ್ತಕ್ಕಂಥ ಪಾಂಡಿತ್ಯ, ವಿದ್ವತ್ತು ಇದೆಲ್ಲವನ್ನು ಆಧರಿಸಿ ಅವರು ತಮ್ಮ ಸ್ವಂತ ಬಲದ ಮೇಲೆ, ಸ್ವಂತ ಬುದ್ಧಿಶಕ್ತಿಯ ಮೇಲೆ ಹಲವಾರು ಪದವಿಗಳನ್ನು ಪಡೆದು, ಜ್ಞಾನದ ರಾಶಿಯಾಗಿರ್ತಕ್ಕಂಥ ಗ್ರಂಥಾಲಯಗಳನ್ನು ಅರೆದು ಕುಡಿದು ಅದರ ಮೂಲಕ
ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ! ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ.
ಕೆಳ ಸಾಹೇಬ್ ಬರ್ತಾರೆ ಇಲ್ಲಿಗೆ. ಇಲ್ಲಿ ಬಂದ ಮೇಲೆ ಮಾತಾಡ ಬರ್ತಾರಲ್ಲ. ಎಲ್ಲ ಇಷ್ಟ ಸೈಡ್ಗೆಲ್ಲ.
ಮಾತಾಡ್ದಂಕಲ್ಲ ನೀನು ಇದು ಮಾಡಿಬಿಟ್ಟೆ ನೀನು. ಹಾಂ.
ಕ್ಯಾಂಡಲ್ ಇಟ್ಕೊಂಡ್ರಿ ಎಲ್ಲ ಬಚ್ಚಿರಿ, ಎಲ್ಲ ಬಚ್ಚಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಆದ್ಮೇಲೆ ಈ ದಿನ ನಮಗೆ ನೋವು ತಂದಂತ ದಿನ. ಬಾಬಾ ಸಾಹೇಬ್ರ 68ನೇ ಪರಿನಿರ್ವಾಣ ದಿನವನ್ನ ಇವತ್ತು ನಾವು ಅವ್ರಿಗೆ ನಮಿಸೋಕ್ಕೋಸ್ಕರ ಹೀಗೆ ತಾಲೂಕು ಆಫೀಸ್ ಹತ್ರ ಬಂದಿದ್ದೀವಿ. ತಮ್ಗೆಲ್ಲರೂ ತಿಳಿದಿರುವಂತೆ ಬಾಬಾ ಸಾಹೇಬರು ಒಂದು ಅದಮ್ಯ ಚೈತನ್ಯ. ಅವರು ಹೇಳಲಾರ್ದಂಥ ಜ್ಞಾನಸಾಗರ. ಅಂತ ಒಬ್ಬರು ಮಹಾನ್ ಭಾವರನ್ನು ಕಳ್ಕೊಂಡು ಈ ದೇಶ ನಿಜವಾಗ್ಲೂ ತಬಲೆಯಾದಂಥ ದಿನ ಈ ದಿನ. ಆ ನಿಟ್ಟಿನಲ್ಲಿ ನಮ್ಮ ಕ್ಷೇತ್ರದಕ್ಕೆ ಅಪರೂಪವಾದ ಕೊಡುಗೆ ಅಂತ ಕೊಟ್ಟಂಥ ನಮ್ಮ ಬಿಜೆಪಿ ಮಾಜಿ ಶಾಸಕರಾದ ಸುರೇಶ್ ಅಣ್ಣನವರು ಅವ್ರನ್ನ ಸ್ಮರಣಾರ್ಥವಾಗಿ ಅವರನ್ನು ನೆನಪಿಟ್ಕೊಳ್ಳಿ ಅಂತೇಳಿ ತಮ್ಮ ಸ್ವಂತ ಖರ್ಚಿನಲ್ಲಿ ಆ ದಿನ ನಮಗೆ ಈ ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ತಾಲೂಕು ಆಫೀಸ್ ಮುಂಭಾಗದಲ್ಲಿ ಅನಾವರಣವನ್ನು ಮಾಡಿಕೊಡೋಕ್ಕೆ ಯಶಸ್ವಿಯಾಗಿ ಮಾಡಿಸ್ಕೊಟ್ಟಂಥ ಧೀಮಂತ ನಾಯಕರು. ಹಾಗಾಗಿ ನಾವು ಮೊದಲನೇದಾಗಿ ಈ ಕ್ಷೇತ್ರದ ಮಾಜಿ ಶಾಸಕರಾದ ಸುರೇಶ್ ಅಣ್ಣನವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಈ ಒಂದು ಪರಿನಿರ್ವಾಣ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಮಾಜಿ ಶಾಸಕರಿಗೆ ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತೀನಿ. ಹಾಗೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ನರೇಂದ್ರ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೀನಿ.
ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ಈ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣ ದಿನದ ಕಾರ್ಯಕ್ರಮ ಇಡೀ ದೇಶದಾದ್ಯಂತ ಆಚರಣೆಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಡಾಕ್ಟರ್ ನರೇಂದ್ರಜಿಯವರು ಅಂಬೇಡ್ಕರ್ ಅವರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಇಲ್ಲಿ ತಿಳಿಸಿದ್ದಾರೆ. ಬಹುಶಃ ಭಾಳ ಜನಕ್ಕೆ ಅವ್ರು ಹೇಳಿದಂಥ ವಿಚಾರಗಳು ಭಾಳಷ್ಟು ಜನಕ್ಕೆ ಇವತ್ತು ಗೊತ್ತಿಲ್ಲ. ನಾವು ಚುನಾವಣೆಯಲ್ಲೂ ಕೂಡ ಅವರ ಈ ರೀತಿಯ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದನ್ನು ಎಲ್ಲ ಕಡೆನೂ ಹೇಳಿದ್ರು ಕೂಡ ನಾವು ಇವತ್ತು ಯಾವ ರೀತಿ ಮರಳಾಗಿದ್ದೇವೆ ಅಂತಂದರೆ, ಸರ್ಕಾರ ಏನು ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿದಂತಹ ಫ್ರೀಬೀಸ್ಗಳಿಗೆ ಮರಳಾಗಿ ಇವತ್ತು ದಲಿತರು ತಮ್ಮ ಭೂಮಿಯನ್ನು 60-70 ವರ್ಷಗಳಿಂದ ಉಳುಮೆ ಮಾಡ್ತಾ ಇರ್ತಕ್ಕಂಥ ಭೂಮಿಯನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ನಮ್ಮ ರಾಜ್ಯದಲ್ಲಿ ಮೊದಲನೇ ಪ್ರಕರಣ ಕೋಲಾರ ಜಿಲ್ಲೆಯಲ್ಲಿ ಒಬ್ಬ ದಲಿತ ಕುಟುಂಬ ಸುಮಾರು 60 ವರ್ಷದಿಂದ ಏನು ಭೂಮಿಯನ್ನು ಉಳುಮೆ ಮಾಡ್ತಾ ಇದ್ದ, ಅದನ್ನು ವಕ್ಫೆ ಸೇರಿದೆ ಅಂತೇಳಿ ಇಡೀ ಆ ಒಂದು ಸಮುದಾಯ ಆ ಜಾಗವನ್ನು ಖಾಲಿ ಮಾಡಿ ಕಬ್ಜಾ ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲ ಕೂಡ ಗಮನಿಸಿದ್ದೇವೆ. ಈ ರೀತಿ ಇವತ್ತು ಇಡೀ ರಾಜ್ಯದಲ್ಲಿ ಕೇವಲ ದಲಿತರದಲ್ಲ, ಎಲ್ಲ ವರ್ಗದವರ ಭೂಮಿಗಳನ್ನ ಯಾವುದು ವಕ್ಫ್ ಅಂತ ಹೇಳ್ತಾರೆ ಅದನ್ನು ವಕ್ಫಿಗೆ ಕೊಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಅದರ ವಿರುದ್ಧವಾಗಿ ಭಾರತೀಯ ಜನತಾ ಪಕ್ಷ ಇವತ್ತು ಹೋರಾಟ ಮಾಡ್ತಾ ಇದೆ. ನಿಮ್ಮೆಲ್ಲರ ಸಹಕಾರದಿಂದ ಅದನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಆ ಒಂದು ವಕ್ಫ್ ಮಸೂದೆಗೆ ತಿದ್ದುಪಡಿಯನ್ನು ಮಾಡೋದ್ರ ಮುಖಾಂತರ ಎಲ್ಲರ ಭೂಮಿಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಬಂಧುಗಳೇ, ಇವತ್ತು ಡಾಕ್ಟರ್ BR Ambedkar ಅವರು ಏನು ಸಂವಿಧಾನವನ್ನು ಕೊಟ್ಟರು ನಮಗೆ, ಇಡೀ ಪ್ರಪಂಚದಲ್ಲೇ ಶ್ರೇಷ್ಠವಾದ ಸಂವಿಧಾನ ಏನಾದರೂ ಇದ್ದರೆ ಭಾರತದ ಡಾಕ್ಟರ್ BR Ambedkar ಅವರು ಕೊಟ್ಟಂಥ ಸಂವಿಧಾನ ಶ್ರೇಷ್ಠವಾದಂಥ ಸಂವಿಧಾನ ಬಂಧುಗಳು. ಇವತ್ತು ನಾವು ಅದನ್ನು ಕಾಂಗ್ರೆಸ್ ಪಕ್ಷದವರು ಏನಾದ್ರ ಬಗ್ಗೆ ಭಾರತೀಯ ಜನತಾ ಪಕ್ಷ ಅದನ್ನು ತಿದ್ದುಪಡಿ ಮಾಡ್ತದೆ, ರದ್ದು ಮಾಡ್ತದೆ ಅಂತಕ್ಕಂಥದ್ದು ಹೇಳ್ತದೆ. ಇವತ್ತು ನಾವು ನೋಡಿದ್ವಿ, ಮೊನ್ನೆ ತಾನೇ ರಾಹುಲ್ ಗಾಂಧಿ ಅವರು ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಪ್ರಮಾಣ ವಚನವನ್ನು ಮಾಡ್ಕೊಂತಾರೆ ಲೋಕಸಭೆಯಲ್ಲಿ. ಇವತ್ತು ಸಂವಿಧಾನದ ಬಗ್ಗೆ ಮಾತ್ರ ಅವ್ರು ಮಾತಾಡ್ತಕ್ಕಂಥದ್ದು. ಡಾಕ್ಟರ್ BR Ambedkar ಹೆಸರನ್ನ ಎಲ್ಲೂ ಕೂಡ ಅವ್ರು ಯಾರು ಆ ಕಾಂಗ್ರೆಸ್ನವ್ರು ಪ್ರಸ್ತಾಪ ಮಾಡೋದಿಲ್ಲ. ನೀವು ನೋಡಿ ಅವ್ರು ಮಾಡ್ತಕ್ಕಂಥದ್ದು ಕೇವಲ ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಇವ್ರು ಹೇಳ್ತಾರೆ. ಮೊನ್ನೆ ಯಾವುದೋ ಒಂದು ಸಭೆಯಲ್ಲಿ ರಾಹುಲ್ ಗಾಂಧಿಯವರೇ ಸಂವಿಧಾನದ ಪುಸ್ತಕವನ್ನು ಪ್ರದರ್ಶನ ಮಾಡಿ ಎಲ್ಲರಿಗೂ ಕೊಡ್ತಾರೆ. ಅದರಲ್ಲಿ ಮೇಲೆ ಸಂವಿಧಾನ ಅಂತ, ಹಿಂದ್ಗಡೆ ಸಂವಿಧಾನ ಅಂತ ಹೆಡ್ಲೈನ್ ಬಿಟ್ಟರೆ ಒಳಗೆ ಖಾಲಿ ಹಾಳೆ ಇರ್ತಕ್ಕಂಥ ಪುಸ್ತಕಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಪತ್ರಿಕೆಯಲ್ಲಿ ವರದಿಯಾಗಿರೋದನ್ನು ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ನರೇಂದ್ರಜಿಯವರು ಹೇಳಿದಾಗೆ ಸಾಕಷ್ಟು ಅವಮಾನವನ್ನು ಡಾಕ್ಟರ್ BR Ambedkar ಅವರಿಗೆ ದೀರ್ಘವಾಗಿ ಸರ್ಕಾರವನ್ನು ಮಾಡಿದಂಥ ಕಾಂಗ್ರೆಸ್ ಪಕ್ಷದವರು ಅವರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು. ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಒಬ್ಬ ವ್ಯಕ್ತಿನ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಬೇಕಾಗಿತ್ತು ಇದು ಕಾಂಗ್ರೆಸ್ ಪಕ್ಷ. ಆದರೆ ಅವ್ರ ವಿರುದ್ಧ ಒಬ್ಬ ಕಾಂಗ್ರೆಸ್ನ ಅವ್ರ ಜೊತೆಲಿದ್ದಂಥ ಒಬ್ಬ ವ್ಯಕ್ತಿನ ನಿಲ್ಲಿಸಿ ಅವ್ರನ್ನ ಗೆಲ್ಲಿಸ್ತಾರೆ ಅಂತಂದರೆ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಇವರು ಎಷ್ಟು ವಿರೋಧಿಗಳಾಗಿದ್ರು ಅಂಬೇಡ್ಕರ್ ಬಗ್ಗೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಅವತ್ತು ಅಂಬೇಡ್ಕರ್ ಅವರ ಜೊತೆಗೆ ನಿಂತಿದ್ದು, ಅಂಬೇಡ್ಕರ್ ಅವರ ಚುನಾವಣಾ ಏಜೆಂಟ್ ಆಗಿದ್ದು ಒಬ್ಬ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರು ದತ್ತೋಪಂತ ತೆಂಗಡಿ ಅಂತೇಳಿ ಅವರು ಅಂಬೇಡ್ಕರ್ ಅವರಿಗೆ ಚುನಾವಣಾ ಏಜೆಂಟ್ ಆಗಿ ಕೆಲಸ ಮಾಡಿ ಅಂಬೇಡ್ಕರ್ ಗೆಲ್ಸೋಕ್ಕೆ ಹೋರಾಟ ಮಾಡಿದಂಥವ್ರು. ಇವತ್ತು ಅಂಬೇಡ್ಕರ್ ಅವರಿಗೆ ನಾವು ಏನಾದರೂ ಗೌರವವನ್ನು ಕೊಡಬೇಕಿದ್ದಿದ್ರೆ ಅವತ್ತು ಇದ್ದಂಥ ಕಾಂಗ್ರೆಸ್ ಪಕ್ಷ ಅವಾಗಲೇ ಅವರಿಗೆ ಭಾರತ ರತ್ನವನ್ನು ಪ್ರಶಸ್ತಿಯನ್ನು ಕೊಡಬೇಕಿತ್ತು, ಭಾರತ ರತ್ನ ಕೊಟ್ಟು ಅವರಿಗೆ ಗೌರವವನ್ನು ಕೊಡಬೇಕಾಗಿತ್ತು. ಆದರೆ ಎಲ್ಲ ಕಡೆಯಿಂದನೂ ಅವರಿಗೆ ಅವಮಾನ ಮಾಡ್ಕೊಂಡು ಬಂದು ಅವ್ರನ್ನ ಒಂದು ರೀತಿ.